ನಮಸ್ಕಾರ ಎಲ್ಲ ಕನ್ನಡ ಪ್ರೀತಿಯ ರೈತ ಸ್ನೇಹಿತರೆ, ಇಲ್ಲಿ PM Kisan ಯೋಜನೆಯ 20ನೇ ಕಂತು ಬಿಡುಗಡೆಯ ನಾವು ಈ ಒಂದು 27 ಜಿಲ್ಲೆಯ ಕರ್ನಾಟಕ ಸರ್ಕಾರದಿಂದ ಬಿಡುಗಡೆ ಮಾಡಿದೆ. ಈ ಒಂದು ರೈತರಿಗೆ ಹೊಸ ಯೋಜನೆಗಳ ಹಣ ಬಂದಿದೆಯಾ ಇಲ್ವಾ ಎನ್ನುವ ಸಂಪೂರ್ಣವಾದ ಮಾಹಿತಿಯನ್ನು ನಾನಿವತ್ತು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೇನೆ. ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಪ್ರತಿಯೊಬ್ಬರು ಕೊನೆಯವರೆಗೂ ನೋಡಿ. ನೋಡಿ ರೈತ ಸ್ನೇಹಿತರೆ, ಇಲ್ಲಿ 27 ಜಿಲ್ಲೆಯ ಪಾವತಿಯ ಒಂದು ವಿವರವನ್ನು ಕೊಡ್ತಾ ಇದ್ದೇನೆ. ರೈತರಿಗೆ ಇವತ್ತು ಎಷ್ಟು ಪರ್ಸೆಂಟ್ ಆಗಿ ಹಣ ಸಿಗ್ತಾ ಇದೆ, ಯಾವ ಜಿಲ್ಲೆಯ ರೈತರಿಗೆ ಇವತ್ತು ಹಣ ಬರ್ತಾ ಇದೆ ಅಂತ ಕೂಡ ನಾನು ಇವತ್ತು ನಿಮಗೆ ತಿಳಿಸ್ತೇನೆ. ಪ್ರತಿಯೊಬ್ಬ ರೈತರು ಕೂಡ ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿ. ಈ ಒಂದು PM Kisan ಯೋಜನೆಯ ಉದ್ದೇಶ ಏನಂದ್ರೆ, ಪ್ರತಿ ವರ್ಷನೂ 6,000 ರೂಪಾಯಿ ಹಣವನ್ನು ರೈತರ ಖಾತೆಗೆ ಹಾಕುವುದು ಆಗಿರುತ್ತದೆ. ಮತ್ತು ಇಲ್ಲಿ 3 ಕಂತಾಗಿ 2,000 ರೂಪಾಯಿ ಹಣವನ್ನು ಪ್ರತಿ ರೈತರ ಕುಟುಂಬಕ್ಕೆ ಇಲ್ಲಿ ಹಾಕ್ತಾ ಇದೆ. ಇಲ್ಲಿ ಸರ್ಕಾರದಿಂದ ಈಗ ಬಿಡುಗಡೆ ಆಗುವುದು 20ನೇ ಕಂತಿನ ಹಣ ಆಗಿದೆ. ಮತ್ತು ಬಹಳಷ್ಟು ಜನರಿಗೆ ಬಿಡುಗಡೆ ಆಗಿ ಯಾವಾಗ ಈ ಒಂದು ಹಣ ಬಿಡುಗಡೆ ಆಗಿದೆ ಅಂದ್ರೆ, ಈ ಒಂದು ಹಣವು ಜುಲೈ 15ರಂದು ಬಿಡುಗಡೆ ಆಗಿದೆ. ಆದ್ರಿಂದ ಈಗ ಅದೆಷ್ಟೋ ಜನರಿಗೆ ಹಣ ತಲುಪಿದೆ. ಮತ್ತು ಇವತ್ತು ಯಾವ ಜಿಲ್ಲೆಗೆ ಹಣ ಬರ್ತಾ ಇದೆ ಅಂತ ಕೂಡ ನಾನು ನಿಮಗೆ ತಿಳಿಸ್ತೇನೆ. ಈ ಬಾರಿ ಪ್ರಮುಖ ಸೂಚನೆ ಏನಂದ್ರೆ, ಕೆಲವು ರೈತರಿಗೆ ಹಣ ಬರುವುದಲ್ಲಿ ವಿಳಂಬವಾಗಿದೆ. ಅದಕ್ಕೆ ಕಾರಣಗಳೇನು? eKYCಯ ಭೂಮಿ ಮತ್ತು ಯಾವುದೇ ಒಂದು ಸಮಸ್ಯೆ ಇದ್ರೆ ಈ ಒಂದು ಹಣ ವಿಳಂಬವಾಗಿದೆ. ಅದರಿಂದ ಯಾವ ಜಿಲ್ಲೆಗೆ ಎಷ್ಟು ಪರ್ಸೆಂಟು ಹಣ ಹೋಗ್ತಾ ಇದೆ ಅಂತ ಕೂಡ ನಾನು ನಿಮಗೆ ತಿಳಿಸ್ತೇನೆ. ಇಲ್ಲಿ ಯಾವ ರಾಜ್ಯಗಳು ಆಕ್ಟಿವ್ ಆಗಿದೆ ಎಂಬುದು ಕೂಡ ನಾನು ಕೇಂದ್ರದಿಂದ ಘೋಷಣೆಯನ್ನು ಆಗಿರುವುದರಿಂದ ನಾನು ನಿಮಗೆ ಸ್ಪಷ್ಟವಾಗಿ ತಿಳಿಸ್ತಿದ್ದೇನೆ. ನೋಡಿ ರೈತ ಸ್ನೇಹಿತರೆ, ಈ ಒಂದು 27 ಜಿಲ್ಲೆಗೆ ಇವತ್ತು ಹಣ ಎಷ್ಟು ಪರ್ಸೆಂಟ್ ಆಗಿ ಹಣ ಸಿಗ್ತಾ ಇದೆ, ಯಾವ ಜಿಲ್ಲೆಗೆ ಈ ಒಂದು ಹಣ ಸಿಗ್ತಾ ಇದೆ ಮತ್ತು ಎಷ್ಟು ಪರ್ಸೆಂಟ್ ಆಗಿ ಹಣವನ್ನು ಪಡೀತಾ ಇದ್ದಾರೆ ಅಂತ ಕೂಡ ನಾನು ಇವತ್ತು ನಿಮಗೆ ತಿಳಿಸ್ಬಿಡ್ತೇನೆ. ನೋಡಿ ರೈತ ಸ್ನೇಹಿತರೆ, ಇಲ್ಲಿ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಪ್ರತಿಯೊಬ್ಬರು ಕೊನೆಯವರೆಗೂ ನೋಡಿ. ಹಾಗೆ ಈ ಒಂದು ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಒಂದೇ ಒಂದು ತಪ್ಪದೆ ಲೈಕ್ ಅನ್ನು ಕೊಟ್ಟು ನಿಮ್ಮ ರೈತ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಪ್ರತಿಯೊಬ್ಬ ರೈತರ ಹಕ್ಕಾಗಿರುವಂಥದ್ದು ಈ ಒಂದು ಯೋಜನೆಯನ್ನು ಪಡೆಯೋದಕ್ಕೆ. ಅದಕ್ಕೋಸ್ಕರ ಇವಾಗ ಹಣವು ಅವರಿಗೆ ಈ ಒಂದು ಹಣವು ಪ್ರತಿಯೊಬ್ಬ ರೈತರಿಗೂ ತಲುಪಬೇಕಂತ ಕೂಡ ನಾವು ಮನವಿ ಮಾಡ್ಕೊತೇವೆ. ಆದರೆ ನಿಮ್ಮ ಯಾವುದೇ ಡಾಕ್ಯುಮೆಂಟ್ಸು ಸರಿ ಇರಬೇಕು, ತಪ್ಪಾಗಿರಬಾರ್ದು. ಹಾಗಿದ್ರೆ ಮಾತ್ರ ನಿಮಗೆ ಖಂಡಿತವಾಗಿ ಬಿಡುಗಡೆ ಆದ ತಕ್ಷಣವೇ, ನಿಮ್ಮ ಜಿಲ್ಲೆಗೆ ಬಿಡುಗಡೆ ಆದ ತಕ್ಷಣವೇ ನಿಮ್ಮ ಖಾತೆಗೆ ಹಣ ಸಿಗುವಂಥದ್ದು. ಇಲ್ಲಿ ಯಾವ ಜಿಲ್ಲೆಗೆ ಹಣ ಹೋಗ್ತಾ ಇದೆ, ಎಷ್ಟು ಪರ್ಸೆಂಟ್ ಆಗಿ ಅಂತ ಕೂಡ ಹೇಳ್ಬಿಡ್ತಾನೆ. ಇಲ್ಲಿ ರಾಮನಗರ ಜಿಲ್ಲೆಗೆ, ಹೌದು, ರಾಮನಗರ ಜಿಲ್ಲೆಗೆ 85% ಅಷ್ಟು ಹಣ ಹೋಗ್ತಾ ಇದೆ. ಮತ್ತು ಇಲ್ಲಿ ರೈತರಿಗೆ ಎಷ್ಟೋ ಅಂದರೆ 15% ಅಷ್ಟು ರಿಜಿಸ್ಟರ್ ಕೇಸ್ ನಡೀತಾ ಇದೆ ಅಂತ ಕೂಡ ತಿಳಿಸಿದ್ದಾರೆ ರಾಮನಗರದಲ್ಲಿ. ಬೆಂಗಳೂರು ಗ್ರಾಮಾಂತರದಲ್ಲಿ 88% ಅಷ್ಟು ಹಣ ಹೋಗ್ತಾ ಇದೆ ಮತ್ತು ಹೆಚ್ಚಿನ ವಿವರವು ಪಾವತಿಯನ್ನು ಇವಾಗ ಪಡೆಯುತ್ತಿದ್ದಾರೆ ಅಂತ ಕೂಡ ತಿಳಿಸಿದ್ದಾರೆ. ಇಲ್ಲಿ ಬೆಂಗಳೂರು ನಗರದಲ್ಲಿ 91% ಅಷ್ಟು ಹಣ ಹೋಗ್ತಾ ಇದೆ. eKYC ಸಮಸ್ಯೆ ಇದ್ದರಿಂದ ಸಹ ಉತ್ತಮ ಪಾವತಿ ಅಂದರೆ ಬಹಳಷ್ಟು ಜನರದು eKYC ಸಮಸ್ಯೆ ಆಗಿದೆ ಅಂತೆ, ಅದಕ್ಕೆ ಸ್ವಲ್ಪ ಪರ್ಸೆಂಟ್ ಆಗಿ ಹಣ ಅಲ್ಲಿ ಸಿಗ್ತಾ ಇದೆ. ಆ ಒಂದು ಜಿಲ್ಲೆಗೆ ಹಣ ಬಿಡುಗಡೆ ಆಗಿದೆ. ಆದರೆ eKYC ಸಮಸ್ಯೆಯಿಂದ ಆ ಒಂದು ಹಣ ಅಲ್ಲೇ ಪೆಂಡಿಂಗ್ ಉಳಿದಿದೆ, ರೈತರ ಖಾತೆಗೆ ಇನ್ನೂ ಹೋಗ್ತಾ ಇಲ್ಲ.
ಮತ್ತೆ ಇಲ್ಲಿ ತುಮಕೂರು ಜಿಲ್ಲೆಗೂ ಕೂಡ 86% ಅಷ್ಟು ಹಣ ಹೋಗ್ತಾ ಇದೆ. ಸುಮಾರು 1.2 ಲಕ್ಷ ರೈತರಿಗೆ ಹಣ ತಲುಪಿದೆ ಅಂತ ಕೂಡ ತಿಳಿಸಲಾಗಿದೆ. ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗೂ ಕೂಡ 90% ಅಷ್ಟು ಹಣ ಹೋಗ್ತಾ ಇದೆ. ಹೆಚ್ಚು ಜನರು eKYC ಪೂರ್ತಿಯಾಗಿದೆ ಅಂತ ಕೂಡ ತಿಳಿಸಿದ್ದಾರೆ. ಹೌದು ರೈತ ಸ್ನೇಹಿತರೆ, ಈ ಒಂದು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ 90% ಅಷ್ಟು ಹಣ ಹೋಗಿದ್ದು ಕೂಡ ಇಲ್ಲಿ ಹೆಚ್ಚು ಜನರಿಗೆ eKYC ಪೂರ್ತಿಯಾಗಿದೆ, ಆದ ಕಾರಣದಿಂದ ಅವ್ರಿಗೆ ತಕ್ಷಣವೇ ಹಣ ಹೋಗಿದೆ ಅಂತ ಕೂಡ ತಿಳಿಸಲಾಗಿದೆ. ಮೈಸೂರು ಜಿಲ್ಲೆಗೂ ಕೂಡ 92% ಅಷ್ಟು ಹಣ ಹೋಗ್ತಾ ಇದೆ. ಉತ್ತಮ ಪಾವತಿ ಪ್ರಮಾಣ ಈಗ ನಡೀತಾ ಇದೆ ಅಂತ, ಅಂದ್ರೆ ಇವಾಗ ಹಣ ಹಾಕ್ತಾ ಇದ್ದಾರೆ ಅಂತ ಕೂಡ ತಿಳಿಸಲಾಗಿದೆ. ಮಂಡ್ಯ ಜಿಲ್ಲೆಯವರೆಗೂ ಕೂಡ 89% ಅಷ್ಟು ಹಣ ಹೋಗಿದೆ ಮತ್ತು ಅರ್ಹರ ಪಾವತಿ ಸರಿಯಾಗಿದೆ ಅಂತ ಕೂಡ ತಿಳಿಸಲಾಗಿದೆ. ಅಂದ್ರೆ ಯಾರೆಲ್ಲ ಅರ್ಹರಿರ್ತಾರೋ ಅಂತವ್ರಿಗೆ ಈಗ ಸರ್ಕಾರದಿಂದ ಹಣ ಅವ್ರಿಗೆ ಹೋಗ್ತಾ ಇದೆ ಅಂತ ಕೂಡ ಇಲ್ಲಿ ತಿಳಿಸಲಾಗಿದೆ. ಚಾಮರಾಜನಗರಕ್ಕೂ ಕೂಡ 84% ಅಷ್ಟು ಹಣ ಹೋಗ್ತಾ ಇದೆ. eKYC ಕಾರಣದಿಂದ ಬಹಳಷ್ಟು ಜನರ ಈ ಒಂದು ಹಣವು ವಿಳಂಬವಾಗಿದೆ ಅಂತ ಕೂಡ ತಿಳಿಸಲಾಗಿದೆ. ಹಾಸನ ಜಿಲ್ಲೆಗೂ ಕೂಡ 87% ಅಷ್ಟು ಹಣ ಹೋಗ್ತಾ ಇದೆ. ಸರ್ಕಾರಿ ಬ್ಯಾಂಕ್ ಮೂಲಕ ಪಾವತಿ ಆಗ್ತಾ ಇದೆ ಅಂತ ಕೂಡ ತಿಳಿಸಲಾಗಿದೆ. ಮತ್ತು ಇಲ್ಲಿ ಕೊಡಗು ಜಿಲ್ಲೆಗೂ ಕೂಡ 90% ಅಷ್ಟು ಹಣ ಹೋಗ್ತಾ ಇದೆ. ಹೆಚ್ಚಿನ ರೈತರು ಈ ಒಂದು ಹಣವನ್ನು ಪಡೀತಾ ಇದ್ದಾರೆ ಅಂತ ಕೂಡ ತಿಳಿಸಲಾಗಿದೆ. ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಗೂ ಕೂಡ 95% ಅಷ್ಟು ಹಣ ಹೋಗ್ತಾ ಇದೆ ಮತ್ತು ಅವರಿಗೆ ಅತ್ಯುತ್ತಮ ವಿವರಣೆ ಸಿಕ್ಕಿದೆ. ಅಂದ್ರೆ ದಕ್ಷಿಣ ಕನ್ನಡದಲ್ಲಿ 95% ಅಷ್ಟು ಹಣ ಹೋಗ್ತಾ ಇದ್ದು ಅವರು eKYC ಮತ್ತು ಎಲ್ಲ ಡಾಕ್ಯುಮೆಂಟ್ಸ್ ಅನ್ನು ಸರಿಪಡಿಸಿಕೊಂಡು ಪ್ರತಿಯೊಬ್ಬ ರೈತರ ಖಾತೆಗೆ ಇಂದು ಹಣ ಹೋಗ್ತಾ ಇದೆ ಅಂತ ಕೂಡ ತಿಳಿಸಲಾಗಿದೆ. ಅತ್ಯುತ್ತಮ ನಿವಾರಣೆ ಹೊಂದಿದ್ದಾರೆ ಅಂತ ಕೂಡ ಸರ್ಕಾರದಿಂದಲೇ ತಿಳಿಸಲಾಗಿದೆ. ಮತ್ತು ಇಲ್ಲಿ ಉಡುಪಿ ಜಿಲ್ಲೆಗೂ ಕೂಡ 93% ಅಷ್ಟು ಹಣ ಹೋಗ್ತಾ ಇದೆ. ಸಾಲವಿಲ್ಲದ ಅರ್ಹರಿಗೆ ಪೂರ್ಣ ಪಾವತಿ ಸಿಗ್ತಾ ಇದೆ ಅಂತ ಕೂಡ ತಿಳಿಸಲಾಗಿದೆ. ಮತ್ತು ಇಲ್ಲಿ ಶಿವಮೊಗ್ಗ ಜಿಲ್ಲೆಗೂ ಕೂಡ ಇಲ್ಲಿ 88% ಅಷ್ಟು ಹಣ ಹೋಗ್ತಾ ಇದೆ. ಕೆಲವು ಡೇಟಾ ಮಿಸ್ ಮ್ಯಾಚ್ ಇರೋದ್ರಿಂದ ಕೇಸ್ ಆಗ್ತಾ ಇದೆ ಅಂತ ಕೂಡ ತಿಳಿಸಲಾಗಿದೆ. ದಾವಣಗೆರೆ ಜಿಲ್ಲೆಗೂ ಕೂಡ 85% ಅಷ್ಟು ಹಣ ಹೋಗ್ತಾ ಇದೆ. ರೈತ ಸಂಘಗಳ ಸಹಕಾರದಿಂದ ಪಾವತಿ ಆಗ್ತಾ ಇದೆ ಅಂತ ಕೂಡ ತಿಳಿಸಲಾಗಿದೆ. ಚಿತ್ರದುರ್ಗ ಜಿಲ್ಲೆಗೂ ಕೂಡ 86% ಅಷ್ಟು ಹಣ ಹೋಗ್ತಾ ಇದೆ. ಬ್ಯಾಂಕ್ ಲಿಂಕ್ ಸಮಸ್ಯೆ ಇದೆ ಅಂತೆ. ಹೌದು ರೈತ ಸ್ನೇಹಿತರೆ, ನಿಮ್ಮ ಚಿತ್ರದುರ್ಗ ಜಿಲ್ಲೆಯವರು ಯಾರ್ಯಾರು ಇದ್ದಾರೋ ಅವರು ಸ್ವಲ್ಪ ಬ್ಯಾಂಕ್ ಲಿಂಕ್ ಸಮಸ್ಯೆ ಇದೆ ಅಂತೆ, ಅವ್ರಿಗೆ ಸ್ವಲ್ಪ ಹಣ ವಿಳಂಬವಾಗ್ತಾ ಇದೆ ಅಂತ ಕೂಡ ಸರ್ಕಾರದಿಂದ ತಿಳಿಸಲಾಗಿದೆ. ಬಳ್ಳಾರಿ ಜಿಲ್ಲೆಗೂ ಕೂಡ 80% ಅಷ್ಟು ಹಣ ಹೋಗ್ತಾ ಇದೆ. ಹಲವಾರು ಇನ್ನೂ eKYC ಮಾಡಿಸಿಲ್ಲ ಅಂತ ತಿಳಿಸಲಾಗಿದೆ. ಹೌದು ರೈತ ಸ್ನೇಹಿತರೆ, ಸರ್ಕಾರದಿಂದಲೇ ಈ ಒಂದು ಮಾಹಿತಿಯನ್ನು ತಿಳಿಸ್ತಾ ಇದ್ದಾರೆ. ಬಹಳಷ್ಟು ಜನರು ಬಳ್ಳಾರಿ ಜಿಲ್ಲೆಯಲ್ಲಿ eKYC ಮಾಡಿಸಿಲ್ಲ, ಆ ಕಾರಣದಿಂದ ಈ ಒಂದು ಹಣ ಅವರಿಗೆ ಸಿಗ್ತಾ ಇಲ್ಲ ಅಂತ ತಿಳಿಸಲಾಗಿದೆ. ಪ್ರತಿಯೊಬ್ಬರು eKYC ತಕ್ಷಣವೇ ಮಾಡಿಸಿಕೊಳ್ಳಿ. ಮತ್ತು ಇಲ್ಲಿ ಕೊಪ್ಪಳ ಜಿಲ್ಲೆಗೂ ಕೂಡ 84% ಅಷ್ಟು ಹಣ ಹೋಗ್ತಾ ಇದೆ. ಸಂಬಂಧಪಟ್ಟ ಅಧಿಕಾರಿಗಳ ಕಾರ್ಯಚಟುವಟಿಕೆಗಳ ಜೋರಾಗಿದೆ ಅಂತ ಕೂಡ ತಿಳಿಸಲಾಗಿದೆ. ಅಂದ್ರೆ ಅವರು ಕೂಡ ಈ ಒಂದು ಹಣವನ್ನು ಹಾಕೋದಕ್ಕೆ ಮುಂದಾಗಿದ್ದಾರೆ ಅಲ್ಲಿ ಅಧಿಕಾರಿಗಳು ಅಂತ ಕೂಡ ತಿಳಿಸಲಾಗಿದೆ. ಇಲ್ಲಿ ಬೀದರ್ ಜಿಲ್ಲೆಗೂ ಕೂಡ 80% ಅಷ್ಟು ಹಣ ಹೋಗ್ತಾ ಇದೆ. ಶೀಘ್ರ ಪೂರ್ವವಾಗಿದೆ ಈ ಒಂದು ಹಣ, ಅಂದ್ರೆ ಶೀಘ್ರವೇ ಈಗ ಪೂರ್ತಿಯಾಗಿದೆ, ಪಾವತಿಯನ್ನು ಮಾಡುವ ಹಣವಾಗಿದೆ ಅಂತ ಕೂಡ ತಿಳಿಸಿದ್ದಾರೆ ಬೀದರ್ ಜಿಲ್ಲೆಯಲ್ಲಿ. ಯಾದಗಿರಿ ಜಿಲ್ಲೆಯಲ್ಲಿ 82% ಅಷ್ಟು ಹಣ ಹೋಗ್ತಾ ಇದೆ. ಬದಲಾವದ ಖಾತೆ ಸಂಖ್ಯೆ ಸಮಸ್ಯೆಯಲ್ಲಿದೆ. ಅಂದ್ರೆ ನಿಮ್ಮ ಬ್ಯಾಂಕ್ ಖಾತೆ ಇರುತ್ತೆ ಅಲ್ವಾ, ಆ ಒಂದು ಖಾತೆಯಲ್ಲಿ ಏನೋ ಮಿಸ್ಟೇಕ್ ಇದೆ ಅಂತೆ, ಅದರಿಂದ ಬಹಳಷ್ಟು ಜನರ ಸಮಸ್ಯೆ ಆಗಿದೆ. ಯಾದಗಿರಿ ಜಿಲ್ಲೆಯವರಿಗೆ ಅವ್ರಿಗೂ ಕೂಡ ಹಣ ಬರುತ್ತದೆ, ಅದನ್ನು ಸರಿ ಮಾಡಿಸಿದ್ರೆ ಅಂತ ಹೇಳ್ಬೋದು. ಅದರಿಂದ ನಿಮ್ಮ ಎಲ್ಲ ಡಾಕ್ಯುಮೆಂಟ್ಸ್ ಅನ್ನು ಸರಿಪಡಿಸಿಕೊಳ್ಳಿ. ಮತ್ತು ರಾಯಚೂರು ಜಿಲ್ಲೆಗೂ ಕೂಡ 87% ಅಷ್ಟು ಹಣ ಹೋಗ್ತಾ ಇದೆ ಅಂತ ಕೂಡ ತಿಳಿಸಲಾಗಿದೆ. ಮತ್ತು ಹೌದು, ಇಲ್ಲಿ ಕಲಬುರಗಿ ಜಿಲ್ಲೆಗೂ ಕೂಡ ಹಣ ಹೋಗ್ತಾ ಇದೆ. ಕಲಬುರಗಿ ಜಿಲ್ಲೆಗೂ ಕೂಡ 86% ಅಷ್ಟು ಹಣ ಹೋಗ್ತಾ ಇದೆ. ಹಲವಾರು ಈ ಒಂದು ರಿಜಿಸ್ಟರ್ ಮೂಲಕ ಜನರಿಗೆ ಹಣ ಹೋಗ್ತಾ ಇದೆ ಅಂತ ಕೂಡ ತಿಳಿಸಲಾಗಿದೆ. ಮತ್ತು ಇಲ್ಲಿ ವಿಜಯಪುರ, ಹೌದು, ರೈತ ಸ್ನೇಹಿತರೆ, ವಿಜಯಪುರ ಜಿಲ್ಲೆಗೂ ಕೂಡ 85% ಅಷ್ಟು ಹಣ ಹೋಗ್ತಾ ಇದೆ. ಪ್ರಗತಿ ಸರಾಸರಿ ನಡೀತಾ ಇದೆ ಅಂತ ಕೂಡ ತಿಳಿಸಲಾಗಿದೆ. ಅಂದ್ರೆ ಹಣ ಇವರಿಗೂ ಕೂಡ ಇವತ್ತು ಹೋಗ್ತಾ ಇದೆ ಅಂತ ತಿಳಿಸಿದ್ದಾರೆ. ಬಾಗಲಕೋಟೆ ಜಿಲ್ಲೆಗೂ ಕೂಡ 90% ಅಷ್ಟು ಫಲಾನುಭವಿಗಳ ಪಾವತಿ ಖಚಿತಪಡಿಸಿದ್ದಾರೆ ಅಂತ ಕೂಡ ತಿಳಿಸಲಾಗಿದೆ. ಮತ್ತು ಗದಗ ಜಿಲ್ಲೆಗೂ ಕೂಡ 84% ಅಷ್ಟು ಬಡ ರೈತರಿಗೆ ವಿಶೇಷ ಸಹಾಯಧನ ಕೂಡ ನಡೀತಾ ಇದೆ ಅಂತ ಕೂಡ ತಿಳಿಸಲಾಗಿದೆ. ಧಾರವಾಡ ಜಿಲ್ಲೆಗೆ 88% ಅಷ್ಟು ಹಣ ಹೋಗ್ತಾ ಇದೆ ಅಂತ ಕೂಡ ತಿಳಿಸಲಾಗಿದೆ ಇಲ್ಲಿ ಸರ್ಕಾರದಿಂದಲೇ ಕೂಡ. ಇಲ್ಲಿ ಹಾವೇರಿ ಜಿಲ್ಲೆಗೂ ಕೂಡ 91% ಅಷ್ಟು ಹಣ ಹೋಗ್ತಾ ಇದೆ. ಬಿಲ್ಲಿಂಗ್ ಆನ್ಲೈನ್ ಪೂರ್ತಿಯಾಗಿದೆ ಅಂತ ಕೂಡ ತಿಳಿಸಲಾಗಿದೆ. ಅಂದ್ರೆ ಸರ್ಕಾರದಿಂದ ಬಿಲ್ಲಿಂಗ್ ಆನ್ಲೈನ್ ಇರ್ತದಲ್ಲ, ಆ ಒಂದು ಪೂರ್ತಿಯಾಗಿದೆ. ಅವ್ರಿಗೂ ಈ ಒಂದು 2 ದಿನಗಳಲ್ಲಿ ಹಣ ಹೋಗ್ತಾ ಇದೆ ಹಾವೇರಿ ಜಿಲ್ಲೆಯವರೆಗೂ ಅಂತ ಕೂಡ ಇಲ್ಲಿ ತಿಳಿಸಲಾಗಿದೆ. ಉತ್ತರ ಕನ್ನಡ ಜಿಲ್ಲೆಗೂ ಕೂಡ ಇಲ್ಲಿ 93% ಅಷ್ಟು ಹಣ ಹೋಗ್ತಾ ಇದೆ. ಇವಾಗ ಆಗ್ಲೇ ಅದೆಷ್ಟೋ ಜನರಿಗೆ SMS ಮತ್ತು ಬ್ಯಾಂಕ್ ಕ್ರೆಡಿಟ್ ಆಗಿದೆ ಅಂತ ಕೂಡ ಇಲ್ಲಿ ತಿಳಿಸಿದ್ದಾರೆ. ಅಂದ್ರೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ 93% ಅಷ್ಟು ರೈತರಿಗೆ SMS ಅಂದ್ರೆ ನಿಮಗೆ ಈ ಒಂದು ಹಣ ಬಂದಿದೆ ಅಂತ ಕೂಡ ಮೆಸೇಜ್ ಮೂಲಕ ತಿಳಿಸಿದ್ದಾರೆ. ನಿಮ್ಮ ಬ್ಯಾಂಕ್ಗೆ ಕ್ರೆಡಿಟ್ ಆಗಿದೆ ಅಂತ ಕೂಡ ತಿಳಿಸಿದ್ದಾರೆ. ಆದ್ರಿಂದ ಪ್ರತಿಯೊಬ್ಬ ರೈತರು ನಿಮ್ಮ ಡಾಕ್ಯುಮೆಂಟ್ಸ್ ಅನ್ನು ಪ್ರತಿಯೊಬ್ಬ ರೈತರಿಗೂ ನಾವು ಅಷ್ಟೇ ಎಷ್ಟೋ ಸರಿ ಹೇಳ್ತೇವೆ, ಏಕೆಂದ್ರೆ ಈ ಒಂದು ಹಣ ಅದೆಷ್ಟೋ ರೈತರಿಗೆ ಅನುಕೂಲವಾಗುತ್ತದೆ. ಅದಕ್ಕೋಸ್ಕರ ಈ ಒಂದು ಹಣವನ್ನು ನೀವು ಪಡೆದುಕೊಳ್ಳಿ ಅಂತ ಹೇಳ್ತೇವೆ. ಅದರಿಂದ ಪ್ರತಿಯೊಬ್ಬ ರೈತರು ಕೂಡ ನಿಮ್ಮ ಡಾಕ್ಯುಮೆಂಟ್ಸ್ ಅನ್ನು ಸರಿಪಡಿಸಿಕೊಳ್ಳಿ, ನಿಮ್ಮ ಮೊಬೈಲ್ ನಂಬರು ಅಪ್ಡೇಟ್ ಅಲ್ಲಿರಲಿ ಮತ್ತು ನಿಮ್ಮ ಬ್ಯಾಂಕ್ ಅಕೌಂಟು ಚಾಲ್ತಿಯಲ್ಲಿರಲಿ ಮತ್ತು ಭೂಮಿಯ ಡಾಕ್ಯುಮೆಂಟ್ಸ್ ಸರಿಯಾಗಿರಬೇಕು ಮತ್ತು ಆಧಾರ್ ಲಿಂಕ್ ಆಗಿರಬೇಕು, ಬ್ಯಾಂಕ್ ಖಾತೆಗೆ ಲಿಂಕ್ ಆಗಿರಬೇಕು. ಅದರಿಂದ ಪ್ರತಿಯೊಬ್ಬ ರೈತರಿಗೂ ಕೂಡ ಈ ಒಂದು ಹಣವನ್ನು ಪಡೆಯಬೇಕೆಂದ್ರೆ ನಿಮ್ಮ ಡಾಕ್ಯುಮೆಂಟ್ಸ್ ಅನ್ನು ಪ್ರತಿಯೊಬ್ಬ ರೈತರು ಕೂಡ ಸರಿಪಡಿಸಿಕೊಳ್ಳಿ. ನೋಡಿ ರೈತ ಸ್ನೇಹಿತರೆ, ಇಲ್ಲಿ ಯಾರಿಗೆ ಇನ್ನೂ ಹಣ ಬಂದಿಲ್ಲ ಅನ್ನೋರು ಏನ್ ಮಾಡ್ಬೇಕಂದ್ರೆ eKYC ಮಾಡಿಸಿದವರಿಗೆ ಈ ಒಂದು ಹಣ ಬರೋದಿಲ್ಲ, ಬ್ಯಾಂಕ್ ಖಾತೆ ಸಮಸ್ಯೆ ಇದ್ರೆ ಹಣ ಬರೋದಿಲ್ಲ, ಭೂಮಿಯ ದಾಖಲೆಗಳು ಸಮಸ್ಯೆ ಇದ್ರೆ ಹಣ ಬರೋದಿಲ್ಲ. ಈ ಸಮಸ್ಯೆಗಳಿಗೆ ಪರಿಹಾರ ಏನಂದ್ರೆ ನಿಮ್ಮ ಗ್ರಾಮ ಲೆಕ್ಕಾಧಿಕಾರಿಗಳನ್ನು ಸಂಪರ್ಕಿಸಿ. ಹೌದು ರೈತ ಸ್ನೇಹಿತರೆ, ನಿಮ್ಮ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ನೀವು ಸಂಪರ್ಕಿಸಿ ಈ ಒಂದು ದೂರನ್ನು ಅವರಿಗೆ ನೀಡಿದ್ರೆ ಅವರು ನಿಮಗೆ ಸಹಾಯ ಮಾಡ್ತಾರೆ ಅಂತ ಕೂಡ ಇಲ್ಲಿ ಸರ್ಕಾರದಿಂದ ತಿಳಿಸಲಾಗಿದೆ. ನೋಡಿ ರೈತ ಸ್ನೇಹಿತರೆ, ಈ ಒಂದು ವಿಡಿಯೋ ತುಂಬಾ ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ, ಪ್ರತಿಯೊಬ್ಬರು ಕೊನೆಯವರೆಗೂ ನೋಡಿ. ನೋಡಿ ರೈತ ಸ್ನೇಹಿತರೆ, ಇಲ್ಲಿ ರೈತರಿಗೆ 5 ಭರ್ಜರಿ ಗುಡ್ ನ್ಯೂಸ್ ಅನ್ನು ಸರ್ಕಾರ ನೀಡಿದೆ. ಈ ಒಂದು 5 ಭರ್ಜರಿ ಗುಡ್ ನ್ಯೂಸ್ ಏನಿದಾವೆ ಅಂತ ಕೂಡ ನೋಡ್ಬಿಡೋಣ ಬನ್ನಿ. ಇಲ್ಲಿ PM Fasal Bima ಯೋಜನೆ ಅಂದ್ರೆ ಬೆಳೆ ವಿಮೆಗೆ 2 ಲಕ್ಷದವರೆಗೂ ಸುರಕ್ಷತೆಯನ್ನು ಸರ್ಕಾರ ಈಗ ನೀಡಲಾಗಿದೆ. ಮತ್ತು ಇಲ್ಲಿ ಎರಡನೇ ಬಿಗ್ ನ್ಯೂಸ್ ಏನಂದ್ರೆ ಇಲ್ಲಿ ಅತ್ಯುತ್ತಮ, ಹೌದು, ಅತ್ಯುತ್ತಮ ಬಿಯು ಬೋರೋ ಪಂಪ್ ಸಬ್ಸಿಡಿ ಯೋಜನೆಗಳನ್ನು ರೈತರಿಗೆ ನೀಡ್ತಾ ಇದ್ದಾರೆ. ಅಂದ್ರೆ ರೈತರಿಗೆ ವಿದ್ಯುತ್ ಪಂಪ್ ಅನ್ನು 60% ಅಷ್ಟು, ಹೌದು, 60% ಅಷ್ಟು ಸಬ್ಸಿಡಿಯಲ್ಲಿ ನೀಡ್ತಿದ್ದಾರೆ. ಅದರಿಂದ ಈ ಒಂದು ಯೋಜನೆಯನ್ನು ಪ್ರತಿಯೊಬ್ಬರು ಪಡೆದುಕೊಳ್ಳಿ ಅಂತ ಕೂಡ ನಾನು ನಿಮಗೆ ಹೇಳ್ತೇನೆ. ಇಲ್ಲಿ ಮೂರನೇ ನ್ಯೂಸ್ ಏನಂದ್ರೆ ರಾಜ್ಯ ಸರ್ಕಾರದ ಸೂಕ್ತ ಬೆಲೆ ಖರೀದಿ ಯೋಜನೆ. ಹೌದು, ತೋಟಗಾರಿಕೆಗೆ ಬೆಳೆಗಳಿಗೆ ಬೆಂಬಲವನ್ನು ನೀಡ್ತಾ ಇದೆ ಇಲ್ಲಿ ಸರ್ಕಾರದಿಂದ. ಮತ್ತು ಇಲ್ಲಿ ಬಿಲ್ ಗಿಡಗಳಿಗೆ ಬಿತ್ತನೆ ಮಾಡುವ ಕೃಷಿ ಮಿಷನ್ ಅನ್ನು ನಡೀತಾ ಇದೆ. ಅಂದ್ರೆ ತಾಳೆ ಗಿಡ ಮತ್ತು ಬಾಳೆ, ಅಡಿಕೆ ಹೀಗೆ ಬೆಳೆಗಳಿಗೆ ಸಹಾಯಧನ ಸಿಗ್ತಾ ಇದೆ. ಅದನ್ನು ಕೂಡ ನೀವು ಪಡೆದುಕೊಂಡು ಈ ಒಂದು ಅಡಿಕೆ ಆಗಿರ್ಬೋದು, ಬಾಳೆ ಆಗಿರ್ಬೋದು, ತಾಳೆ ಆಗಿರ್ಬೋದು ಅನ್ನು ಬೆಳೆಯಬಹುದು ಅಂತ ಕೂಡ ಸರ್ಕಾರವೇ ನಿರ್ಧರಿಸಿದೆ. ನೋಡಿ ರೈತ ಸ್ನೇಹಿತರೆ, ಈ ಒಂದು ಐದನೇ ಭರ್ಜರಿ ಗುಡ್ ನ್ಯೂಸ್ ಏನಂದ್ರೆ ಅಂಗನವಾಡಿ ಮೂಲಕ ಪೋಷಣಾಂಶ ಅಭಿಯಾನ. ಅಂದ್ರೆ ರೈತರ ಕುಟುಂಬದ ಮಕ್ಕಳಿಗೆ ಈ ಒಂದು ಸಹಾಯವನ್ನು ಮಾಡ್ತಾ ಇದೆ ಇಲ್ಲಿ ಸರ್ಕಾರದಿಂದ. ರೈತ ಕುಟುಂಬ ಮಕ್ಕಳಿಗೆ ಪೋಷಣಿಕ ಆಹಾರವನ್ನು ಸಿಗುತ್ತಿದೆ, ಅದನ್ನು ಕೂಡ ಪ್ರತಿಯೊಬ್ಬ ಮಕ್ಕಳಿಗೆ ಪಡೆಯುವ ಅವಕಾಶವಿರುತ್ತದೆ, ಅವರು ಕೂಡ ಪಡೆದುಕೊಳ್ಳಬಹುದು. ನೋಡಿ ರೈತ ಸ್ನೇಹಿತರೆ, ಪ್ರತಿಯೊಬ್ಬ ರೈತರಿಗೂ ಈ ಒಂದು ಒಳ್ಳೆ ಅವಕಾಶವಾಗಿದೆ.
ಎಲ್ಲರೂ ಕೂಡ ಈ ಒಂದು 5 ಭರ್ಜರಿ ಗುಡ್ ನ್ಯೂಸ್ ಅನ್ನು ಪಡೆದುಕೊಳ್ಳಿ ಅಂತ ನಾನು ನಿಮಗೆ ಹೇಳ್ತೇನೆ. ಮತ್ತು ಈ ಒಂದು 27 ಜಿಲ್ಲೆಯ ಲಿಸ್ಟನ್ನು ಏನು ಹೇಳಿದೆ ಅಲ್ವಾ, ಅವ್ರಿಗೂ ಕೂಡ ಈಗ ಹಣ ಪಾವತಿ ಆಗ್ತದೆ ಅಂದರೆ ಈ ಒಂದು ದಿನದಲ್ಲಿ ಪಾವತಿ ಆಗ್ತದೆ. ಮತ್ತು ಯಾರಿಗೆ ಇನ್ನೂ ಈ KYC ಸಮಸ್ಯೆ ಅಥವಾ ಬ್ಯಾಂಕ್ ಖಾತೆ ಸಮಸ್ಯೆ ಇದಾವೋ ಅವ್ರಿಗೆ ಇನ್ನೂ 2-3 ದಿನಗಳಲ್ಲಿ ಬರುತ್ತದೆ ಅಂತ ಕೂಡ ಹೇಳ್ಬೋದು. ಆದರೆ ಹಾಗೆ ಬರೋದಿಲ್ಲ. ನೀವು ಈ KYC ಸಮಸ್ಯೆಯನ್ನು ಪೂರ್ತಿಯಾಗಿ ನೀವು ಸರಿಪಡಿಸಿದ್ರೆ, ಅದಕ್ಕೆ ಪರಿಹಾರ ಮಾಡಿದರೆ ನಿಮಗೆ ಹಣ ಸಿಗುತ್ತೆ. ಇಲ್ಲಾಂದರೆ ಈ ಕಂತಿನ ಹಣ ನಿಮಗೆ ಸಿಗೋದೇ ಇಲ್ಲ. ಅದರಿಂದ ನಿಮ್ಮದು ಯಾವುದೇ ಒಂದು eKYC ಅಥವಾ ಯಾವುದೇ ಒಂದು ಸಮಸ್ಯೆ ಇದ್ದರೆ ಅದನ್ನು ಬೇಗ ಬೇಗ ಪರಿಹರಿಸಿಕೊಂಡು ಈ ಒಂದು 20ನೇ ಕಂತಿನ ಹಣವನ್ನು ಪಡೆದುಕೊಳ್ಳಿ ಅಂತ ನಾನು ನಿಮಗೆ ಹೇಳ್ತೇನೆ. ಎಲ್ಲ ಮಾಹಿತಿಯ ನಿಖರವಾಗಿದ್ದ ಅದರಿಂದ ವೆಬ್ಸೈಟ್ ಮತ್ತು ಗ್ರಾಮ ಪಂಚಾಯತ್ ಮೂಲಕ ತಿಳಿದುಕೊಳ್ಳಲು ನಾನು ನಿಮಗೆ ಸಹಾಯ ಮಾಡಿದ್ದೇನೆ. ಈ ಒಂದು ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಅಂದರೆ ನಮ್ಮ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಿಮ್ಮ ಈ ಒಂದು ಚಾನಲ್ಗೆ ರೈತ ಮಿತ್ರರಿಗೆ, ಪ್ರತಿಯೊಬ್ಬ ರೈತ ಮಿತ್ರರಿಗೂ ಏನು ಹೇಳೋದೇನೆಂದರೆ, ಇದೇ ತರಹದ ವಿಡಿಯೋಗಾಗಿ ಅಥವಾ ಇದೇ ತರಹದ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬ ರೈತ ಸ್ನೇಹಿತರಿಗೂ ನಿಮಗೆ ಹಣ ಬಂದಿದೆಯಾ ಬಂದಿದೆಯಾ ಅಂತ ಹೇಳೋದಿದ್ರೆ, ಅಂದರೆ ನಿಮಗೆ ಈ ಒಂದು 20ನೇ ಕಂತಿನ ಹಣ ಬಂದಿದೆಯಾ, ನಿಮ್ಮ ಜಿಲ್ಲೆ ಯಾವುದು ಅಂತ ಕೂಡ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಪ್ರತಿಯೊಬ್ಬ ರೈತರಿಗೂ ಈ ಒಂದು ಹಣ ಸಿಗಬೇಕಂತ ಕೂಡ ನಾನು ಹೇಳ್ತೇನೆ, ನಾನು ಭಾವಿಸ್ತೇನೆ. ಆದ್ದರಿಂದ ನಿಮ್ಮ ಡಾಕ್ಯುಮೆಂಟ್ಸನ್ನು ಸರಿಪಡಿಸಿಕೊಳ್ಳಿ. ಈ ಒಂದು ಹಣ ನಿಮಗೆ ಸಿಕ್ಕೇ ಸಿಗುವಂಥದ್ದು ಡಾಕ್ಯುಮೆಂಟ್ಸ್ ಸರಿಯಾಗಿದ್ದರೆ. ಅದಕ್ಕೆ ನಿಮಗೆ ಹಣ ಬಂದಿದೆಯಾ ಬಂದಿಲ್ವಾ ಅಂತ ಕೂಡ ಕಮೆಂಟ್ ಮೂಲಕ ತಿಳಿಸಿ. ಪ್ರತಿಯೊಬ್ಬ ರೈತ ಸ್ನೇಹಿತರಿಗೂ ಧನ್ಯವಾದಗಳು.